ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi trends and talks. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗುವಂಥ ಕೆಲವೊಂದು ಟಿಪ್ಸನ್ನು ತೋರಿಸ್ತಾ ಇದ್ದೀನಿ. ಲಾಸ್ಟ್ವರೆಗೂ ಮಿಸ್ ಮಾಡದೆ ನೋಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ಇನ್ ಕೇಸ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಮನೆಗಳಲ್ಲಿ ರೆಗ್ಯುಲರ್ ಆಗಿ ನಿಂಬೆಹಣ್ಣನ್ನು ಯಾವುದೋ ಒಂದಕ್ಕಾದರೆ ಬಳಸ್ತಾ ಇರ್ತೀವಲ್ವ, ಅದರ ಜ್ಯೂಸನ್ನು ತಗೊಂಡಿದ್ದಾದಮೇಲೆ ಈ ಸಿಪ್ಪೆಯನ್ನು ಡಸ್ಟ್ಬಿನ್ಗೆ ಹಾಕ್ತಾ ಇರ್ತೀವಲ್ವ, ಅದ್ರ ಬದಲಿಗೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ನಿಂಬೆಹಣ್ಣಿನ ಹೋಳಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಕಾಪರ್ ಬೇಸಿರುವಂತಹ ವೆಸಲ್ಸ್ ಇರ್ಬೋದು, ಇಲ್ಲಾಂದರೆ ತಾಮ್ರದ ಪಾತ್ರೆಗಳಿರುತ್ತಲ್ವ ಅದಿರ್ಬೋದು, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಏನೂ ಬೇಕಾಗಿಲ್ಲ, ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಉಜ್ಜುತ್ತಾ ಇದ್ದರೆ ಸಾಕು. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ನಂಬಕ್ಕಾಗೋದಿಲ್ಲ. ಬೇರೆ ಹೊರಗಡೆ ತಗೊಂಡಿರುವಂಥ ಕ್ಲೀನಿಂಗ್ ಲಿಕ್ವಿಡ್ಸ್ಗಿಂತನೂ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನೀವೇ ಆಶ್ಚರ್ಯ ಪಡಬೇಕು, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಂಬೆಹಣ್ಣಿನ ಮೇಲೆ. ನಿಂಬೆಹಣ್ಣಂದರೆ ರಸನೆಲ್ಲ ಜ್ಯೂಸೆಲ್ಲ ತಗೋ ಆದಮೇಲೆ ಅಷ್ಟೋ ಇಷ್ಟು ಜ್ಯೂಸ್ ಇದ್ದೋಗಿರುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಉಜ್ಜುತ್ತಾ ಇದ್ದೀನಿ. ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ನಾನು ಕೂಡ ಅಂದ್ಕೊಂಡಿರಲಿಲ್ಲ ಇಷ್ಟು ಕ್ಲೀನ್ ಆಗುತ್ತೆ ಅಂತ, ಅಷ್ಟು ಚೆನ್ನಾಗಿ ಕ್ಲೀನ್ ಆಯಿತು. ನಾನು ಕೂಡ ಇದನ್ನು ಬೇರೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾವುದೋ ಒಂದು ವೀಡಿಯೋನ ನೋಡಿನೇ ನಾನು ಕೂಡ ಮಾಡಿದ್ದು. ಆಗ ನೋಡಿದಾಗ ನಾನು ಕೂಡ ಇಷ್ಟೊಂದು ವರ್ಕ್ ಆಗುತ್ತೆ ಅಂತ ಅಂದ್ಕೊಳ್ಳಿಲ್ಲ. ನಾನು ಮಾಡಿದ್ಮೇಲೆ ನನಗೆ ಒಂದು ಸ್ವಲ್ಪ ಹಬ್ಬ ಗ್ರೇಟ್ ಅಂತ ಅನಿಸ್ತು, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ನಮ್ಮ ಮನೆಯಲ್ಲಿ ಪಾತ್ರೆ ಕೂಡ ನೀಟಾಗಿ ಕ್ಲೀನ್ ಆದಂಗೆ ಆಗುತ್ತೆ, ಉಳಿದೋಗಿರುವಂತಹ ನಿಂಬೆ ಹಣ್ಣಿನ ಸಿಪ್ಪೆಯಲ್ಲಿರುವಂಥ ರಸವನ್ನು ಬಳಸ್ಕೊಂಡಂಗೆ ಕೂಡ ಆಗುತ್ತೆ ಅಲ್ವಾ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಟಿಪ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಇದುವರೆಗೂ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋ ನೋಡ್ತಾ ಇದ್ದೀವಿ ಅನ್ನೋರು ಕೂಡ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಟಿಪ್ಸನ್ನು ಶೇರ್ ಮಾಡ್ತಾ ಇರ್ತೀನಿ, ತುಂಬಾ ಅನುಕೂಲ ಆಗುತ್ತೆ ನಿಮಗೆ ಕೂಡ. ನೋಡಿ, ಒಂದೆರಡು ನಿಮಿಷ ನೀಟಾಗಿ ಕ್ಲೀನ್ ಆಗಿದೆ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂದರೆ ಅಷ್ಟೊಂದು ಚೆನ್ನಾಗಿ ಕ್ಲೀನ್ ಆಗಿಬಿಟ್ಟಿದೆ. ಈಗ ನಾರ್ಮಲ್ ವಾಟ್ರಲ್ಲಿ ಕ್ಲೀನ್ ಮಾಡಿಕೊಂಡು ಬಟ್ಟೆಯಲ್ಲಿ ಒರೆಸ್ಕೊಂಡು ಎತ್ತಿಟ್ಕೊಂಡ್ರೆ ಬ್ಲ್ಯಾಕ್ ಕೂಡ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ನಂಬರ್ ಟೂ ಏನಪ್ಪ ಅಂತಂದರೆ, ಇದು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಮನೆಯಲ್ಲಿ ಖಾಲಿ ಬಾಟ್ಲ್ಸ್ ಜ್ಯೂಸ್ ತೊಗೊಂಬರ್ತಿರ್ತೀವಿ, ವಾಟರ್ ಬಾಟ್ಲ್ಸ್ ಇರುತ್ತೆ, ಅದನ್ನೆಲ್ಲ ಕೂಡ ಬಿಸಾಕ್ತಾ ಇರ್ತೀವಲ್ಲ ಯೂಸ್ ಮಾಡಿದ್ದಾದಮೇಲೆ, ಇದನ್ನು ಈ ರೀತಿಯಾಗಿ ಬಳಸ್ಕೊಳ್ಳಿ. ನೋಡಿ, ಬಾಟ್ಲ್ ಕ್ಯಾಪ್ ಆಗಿಯೇ ಇರಲಿ, ಈ ರೀತಿ ಸೂಜಿ ಅಥವಾ ಒಂದು ಮೊಳೆನ ತಗೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡು ಈ ರೀತಿಯಾಗಿ ಹೋಲ್ಸನ್ನು ಮಾಡಿಕೊಂಡು ಈ ಒಂದು ನೋಡಿ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ವ, ಇಷ್ಟು ಮಾತ್ರ ಹೋಲ್ಸ್ ಇರಬೇಕು. ನಮ್ಮ ಮನೇಲಿ ಯಾವುದಾದ್ರೂ ಒಂದು ಸೋಪ್ ಬೇಸ್ ಇರುತ್ತೆ ಅಲ್ವ, ಆ ಸೋಪನ್ನು ತೀರಾ ಪೌಡ್ರ್ ಥರ ಮಾಡ್ಕೋಬೇಡಿ, ಸ್ವಲ್ಪ ಈ ರೀತಿಯಾಗಿ ವಿಡಿಯೋನಲ್ಲಿ ತೋರಿಸಿದ್ದೀನಲ್ವ, ಫ್ಲೇಕ್ಸ್ ಫ್ಲೇಕ್ಸ್ ಥರ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನಾವು ಹೋಲ್ ಮಾಡ್ಕೊಂಡಿದ್ದೀವಲ್ವ, ಈ ಒಂದು ಬಾಟ್ಲಿಗೆ ಈ ಒಂದು ಸೇರಿಸ್ಕೊಂಡು ಸೋಪನ್ನು, ನಂತರ ಇದಕ್ಕೊಂದು ಸ್ವಲ್ಪ ಕಲ್ಲುಪ್ಪು, ಬೇಕಾಗಿದ್ದರೆ ಒಂದು ಸ್ವಲ್ಪ ಅಡುಗೆ ಸೋಡಾನ ಕೂಡ ಬಳಸ್ಕೋಬೋದು, ಅದು ಟೋಟಲಾಗಿ ಆಪ್ಷನಲ್ಲು. ನಂತರ ಇದಕ್ಕೊಂದು ಸ್ವಲ್ಪ ಕಂಫರ್ಟನ್ನು ಹಾಕಿ, ಜಾಸ್ತಿ ಕೂಡ ಏನು ಬೇಕಾಗಿಲ್ಲ, ನಮ್ಮ ಬಾಟ್ಲು ಸ್ವಲ್ಪ ಚಿಕ್ಕದೇ ಅಲ್ವಾ, ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗಷ್ಟು ಕಂಫರ್ಟನ್ನು ಕೂಡ ಹಾಕಿದ್ದೀನಿ. ಈಗ ಆ್ಯಸ್ ಯೂಶುವಲ್ ಆಗಿ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ನಮ್ಮ ಬಾತ್ರೂಮಲ್ಲಿ ಫ್ಲಶ್ ಟ್ಯಾಂಕಲ್ಲಿ ಇರಿಸ್ಕೊಂಡ್ರೆ ಆ ಸೋಪು ನಂತರ ಉಪ್ಪು ಕಂಫರ್ಟ್ ಮೂರು ಮಿಕ್ಸ್ ಆಗಿ ಈ ನೀರಲ್ಲಿ ಹೋಲ್ಸಿಂದ ಟ್ಯಾಂಕ್ ಫುಲ್ ಆದಾಗ ಮಾತ್ರ ಸ್ವಲ್ಪ ಸ್ವಲ್ಪ ಬರುತ್ತೆ. ಆಗ ನಾವು ಫ್ಲಶ್ ಮಾಡಿದಾಗ ಇದೆಲ್ಲ ಕೂಡ ಮಿಕ್ಸ್ ಆಗಿ ಹೊರಗಡೆ ಬಂದು ನೀಟಾಗಿ ಕ್ಲೀನ್ ಆಗುತ್ತೆ ವಾಶ್ ಬೇಷನ್ ಎಲ್ಲ. ಒಳ್ಳೆ ಸ್ಮೆಲ್ ಕೂಡ ಬರುತ್ತೆ, ಬ್ಯಾಡ್ ಸ್ಮೆಲ್ ಅನ್ನೋದು ಇರೋದೇ ಇಲ್ಲ. ಖಂಡಿತ ಒಂದ್ಸಲಿ ಟ್ರೈ ಮಾಡಿ ನೋಡಿ. ವಾರಕ್ಕೆ ಇಲ್ಲಾಂದರೆ ಹದಿನೈದು ದಿವಸಕ್ಕೆ ಒಂದ್ಸರಿ ಈ ರೀತಿ ಮಾಡಿಕೊಂಡ್ರೆ ಸಾಕು, ತುಂಬಾ ಒಳ್ಳೆ ಸ್ಮೆಲ್ ಬರುತ್ತೆ. ಈಗ ಟಿಪ್ ನಂಬರ್ ತ್ರೀ ಏನಂತಂದರೆ, ಸಾಮಾನ್ಯವಾಗಿ ಚಳಿಗಾಲ ಬಂತು ಅಂದರೆ ಪ್ರತಿಯೊಬ್ಬರಿಗೂ ಕಾಫು ಕೋಲ್ಡು ಚಿಕ್ಕವರಿಂದ ದೊಡ್ಡವ್ರವರೆಗೂ ಕಾಮನ್ ಆಗಿಬಿಡುತ್ತೆ ಅಲ್ವಾ. ಅಂಥ ಸೀಸನಲ್ಲಿ ಈ ರೀತಿಯಾಗಿ ಟ್ರೈ ಮಾಡಿ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಈ ರೀತಿಯಾಗಿ ಗ್ರೈಂಡ್ ಮಾಡಿಕೊಂಡು ಅದರ ಜ್ಯೂಸನ್ನು ಸಪ್ರೇಟ್ ಮಾಡ್ಕೋಬೇಕು. ಇದ್ದಲ್ಲಿ ಒಂದು ಸ್ವಲ್ಪ ಮಿಂಟ್ ಲೀವ್ಸು ಮತ್ತು ತುಳಸಿ ಎಲೆಯನ್ನು ಕೂಡ ಹಾಕ್ಕೋಬೋದು. ಈ ಜ್ಯೂಸನ್ನು ನೀಟಾಗಿ ಸ್ಟ್ರೈನ್ ಮಾಡ್ಕೋಬೇಕು. ನಾವು ಹೊರಗಡೆ ತೊಗೊಂಬಂದು ವಿಕ್ಸ್ ಚಾಕ್ಲೇಟ್ ಎಲ್ಲ ತಿಂತೀವಲ್ವ, ಅದಕ್ಕಿಂತ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ, ತುಂಬಾ ಬೇಗ ರಿಲೀಫ್ ಅನಿಸುತ್ತೆ. ಒಂದು ಸ್ವಲ್ಪ ಬೆಲ್ಲವನ್ನು ಒಂದು ಬಾಣಲೆಗೆ ಸೇರಿಸ್ಕೊಂಡು ಅದಕ್ಕೇ ನಾವೀಗ ತಗೊಂಡಿರುವಂತಹ ಈ ಒಂದು ಹಸಿ ಶುಂಠಿ ಜ್ಯೂಸ್ ಏನಿದೆ, ಜಿಂಜರ್ ಜ್ಯೂಸ್, ಇದನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಬೆಲ್ಲ ಏನಾದರೂ ಮಣ್ಣೆಲ್ಲ ಇತ್ತು ಅಂತಂದರೆ ಒಂದು ಸ್ವಲ್ಪ ಸಪ್ರೇಟಾಗಿ ಕರಗಿಸ್ಕೊಂಡು ಇಲ್ಲಿ ಸೇರಿಸ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಈ ಹಸಿ ಶುಂಠಿಗೆ ಸೇರಿಸ್ಕೊಂಡಿದ್ದೀವಲ್ಲ, ಇದನ್ನೇ ಒಂದ್ಸಲ ಸ್ಟ್ರೈನ್ ಮಾಡಿಕೊಂಡು ಮತ್ತೆ ಅದೇ ಪಾತ್ರೆಯಲ್ಲಿ ಹಾಕಿ ಬಿಸಿ ಮಾಡ್ಕೋಬೇಕು. ಈ ರೀತಿ ಬಿಸಿ ಮಾಡ್ತಾ ಮಾಡ್ತಾ ಇದ್ದಾಗ ಒಂದು ಸ್ವಲ್ಪ ಗಟ್ಟಿ ಹಾಗೆ ಆ ಪಾಕ ಎಲ್ಲ ಬರುತ್ತೆ. ಆ ಟೈಮಲ್ಲಿ ನೀರಿಗೆ ಹಾಕ್ಕೊಂಡು ಈ ರೀತಿ ಮುಟ್ಟಿದಾಗ ಅದು ಮಧ್ಯದಲ್ಲಿ ಬ್ರೇಕ್ ಆಗಬೇಕು. ಅಲ್ಲಿಯ ತನಕ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಆ ಬ್ರೇಕ್ ಆಗಿತ್ತು ಅಂತಂದಾಗ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಪ್ಲೇಟ್ ಮೇಲೆ ನೋಡಿ ಈ ರೀತಿಯಲ್ಲಿ ಹಾಕ್ಕೊಂಡು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟರೆ ಅದು ಸಪ್ರೇಟ್ ಆಗಿಬಿಡುತ್ತೆ ಪ್ಲೇಟಿಂದ. ಇದನ್ನೊಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ನಮ್ಮ ಕಾಫಿ ಇದ್ದಾಗ ತಿಂದರೆ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಬಳಸ್ಕೋಬೋದು. ಟಿಪ್ ನಂಬರ್ ಫೋರ್ ಏನಪ್ಪ ಅಂತಂದು ನೋಡೋಣ. ಖಂಡಿತ ನಿಮಗೆ ನನ್ನ ಟಿಪ್ಸ್ ಯೂಸ್ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಂದು ಹಳೆ ಟೀ ಶರ್ಟ್ನ ತಗೊಂಡು ವಿಡಿಯೋನಲ್ಲಿ ತೋರಿಸ್ತಾ ಇರೋ ಥರ ಕಟ್ ಮಾಡ್ಕೊಂಡು, ಏನಿಲ್ಲ, ಸ್ಲೀವ್ಸ್ ಹತ್ರ ಒಂದು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡಿಕೊಂಡು ಮಿಕ್ಕಿದ್ದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಈ ಎಡ್ಜ್ ಏನಿದೆ ಕೊನೆ ಓಪನ್ ಓಪನ್ ಇರುತ್ತೆ ಅಲ್ವ ಟೀ ಶರ್ಟ್ಗೆ, ಆ ಓಪನನ್ನು ನಾನು ಕ್ಲೋಸ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಮಿಷನ್ ಇಲ್ಲ ಅಂತಂದರೆ ಕೂಡ ಸೂಜಿ ದಾರದಿಂದ ಆದರೆ ಕೂಡ ಆರಾಮಾಗಿ ಹೊಲ್ಕೊಬಿಡ್ಬೋದು. ನೋಡಿ ಈ ರೀತಿಯಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಮೇಲೆ ನೋಡಿ ಕ್ಲೋಸ್ ಆಗೋಗಿದೆ. ಈಗ ಮೇಲ್ಗಡೆ ನಾವು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ದೀವಲ್ವ, ಅಲ್ಲಿವರೆಗೂ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ.
ನಾವು ಎಲ್ಲಿಂದ ಎಲ್ಲಿವರೆಗೂ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ದೀವೋ ಆ ಕ್ರಾಸನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ದಾರನ ಹಾಕ್ಕೊಳ್ಲಿಕ್ಕೆ ರೆಡಿ ಆಗಿಬಿಡುತ್ತೆ. ಅಷ್ಟೇ, ದಾರಾನ ಸೇರಿಸ್ಕೊಳ್ಲಿಕ್ಕೆ ನಮಗೆ ಬೇಕಾದಷ್ಟು ಒಂದು ಸ್ವಲ್ಪ ನಾಡ ನಾಡನ್ನು ಸೇರಿಸ್ಕೊಳ್ಲಿಕ್ಕೆ ಬೇಕಾದಷ್ಟು ಏನಂತಾರೆ ಅದನ್ನು ಸರಿಯಾಗಿ ಹೇಳೋಕ್ಕೆ ನಂಗೆ ಗೊತ್ತಿಲ್ಲ, ಒಂದಷ್ಟು ಒಂದು ಅರ್ಧ ಇಂಚಿನಷ್ಟು ಒಂದು ಇಂಚಿನಷ್ಟು ಬಟ್ಟೆನ ಅರ್ಧ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಮನೇಲಿ ಹಳೆ ಶಾರ್ಟ್ ಯಾವುದಾದ್ರೂ ಇರುತ್ತಲ್ವ, ಅದರಲ್ಲಿಂದ ದಾರನ ಇಲ್ಲಿ ಸೇರಿಸ್ಕೊಂಡು ನೋಡಿ ಒಂದು ಕಡೆ ಗಂಟು ಹಾಕ್ಕೊಬಿಡ್ತಾ ಇದ್ದೀನಿ. ಇದರಲ್ಲಿ ನಮ್ಮ ಮನೆಯಲ್ಲಿ ಬೇಡದೆ ಅಂತ ಯಾವುದಾದ್ರೂ ವಸ್ತುಗಳಿರ್ಬೋದು, ನ್ಯೂಸ್ ಪೇಪರ್ ಇರ್ಬೋದು, ಮಕ್ಕಳ ಆಟ ಸಾಮಾನು ಇರ್ಬೋದು, ಆರಾಮಾಗಿ ಹಾಕ್ಕೊಂಡು ಎಲ್ಲಾದರೂ ಹ್ಯಾಂಗ್ ಮಾಡಿಕೊಂಡ್ರೆ ಒಂದು ಕಡೆಯಲ್ಲಿರುತ್ತೆ. ಈ ಶರ್ಟ್ನ ಯೂಸ್ ಮಾಡ್ಕೊಂಡಂಗೆ ಕೂಡ ಆಗತ್ತೆ. ನೋಡಿ, ಸಣ್ಣ ಸಣ್ಣ ಟಾಯ್ಸ್ ಎಲ್ಲ ಅದರಲ್ಲಿ ಹಾಕಿಟ್ಕೊಂಡ್ರೆ ಮಕ್ಕಳು ಬೇಕಂತಂದಾಗ ಆಡ್ಕೊಳ್ತಾರೆ. ಬೇರೆ ಕಡೆ ಬೇಕಾಗಿದ್ದು ತೊಗೊಂಡೋದ್ರೆ ಕೂಡ ಮತ್ತೆ ಅದರಲ್ಲಿ ಹಾಕಿ ತೊಗೊಂಬಂದು ಅದೇ ಪ್ಲೇಸಲ್ಲಿ ಇಟ್ಕೋಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಿಪ್ ನಂಬರ್ ಫೈವ್ ಏನಪ್ಪ ಅಂತಂದರೆ, ನಮ್ಮ ಮನೆಯಲ್ಲಿ ಸಾಧಾರಣವಾಗಿ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆಲ್ಲ ನಾನು ಏನಾದರೂ ಆಪಲ್ ಇಡಬೇಕಂದ್ರೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಯಾಕಂತಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಅದನ್ನು ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿದ್ರೆ ಬ್ರೌನ್ ಕಲರ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ಅಂತ. ಅದ್ರ ಬದಲಿಗೆ ಈ ರೀತಿಯಾಗಿ ಟೈಮ್ ಟ್ರೈ ಮಾಡಿ. ಆಪಲನ್ನು ಕಟ್ ಮಾಡ್ಕೊಂಡ್ಮೇಲೆ ಉಪ್ಪು ನೀರಲ್ಲಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ಹಾಕಿ ನಂತರ ಇದನ್ನು ಬಾಕ್ಸ್ಗೆ ಹಾಕಿ ಕಳಿಸೋದ್ರಿಂದ ಮಧ್ಯಾಹ್ನ ಆದರೆ ಕೂಡ ಇದೇ ರೀತಿಯಾಗಿರುತ್ತೆ, ಒಂದು ಸ್ವಲ್ಪ ಕೂಡ ಬ್ಲ್ಯಾಕ್ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ಸಿಕ್ಸ್ ಏನಪ್ಪ ಅಂತಂದರೆ, ನಾವು ಚಪಾತಿಯನ್ನು ರೆಗ್ಯುಲರಾಗಿ ಮಾಡ್ಕೊಳ್ತಾ ಇರ್ತೀವಿ, ಒಬ್ಬೊಬ್ಬರು ದಿನ ಬಿಟ್ಟು ದಿನ ಮಾಡ್ಕೊಳ್ತಾ ಇರ್ತೀವಿ. ಹಿಟ್ಟನ್ನು ಕೈಯಿಂದ ಹಾಕ್ಕೊಳ್ಳುವಾಗ ಅದು ಆ ಕಡೆ ಈ ಕಡೆ ಚೆಲ್ಲೋಗಿ ಒಂದು ಸ್ವಲ್ಪ ಅಷ್ಟ ಅಷ್ಟೋ ಇಷ್ಟೋ ವೇಸ್ಟ್ ಆಗುತ್ತೆ. ಅದ್ರ ಬದಲಿಗೆ ಈ ರೀತಿ ಸಾಲ್ಟ್ ಬಾಟಲ್ಸ್ ಇರುತ್ತಲ್ವ, ಅದರಲ್ಲಿ ಈ ರೀತಿಯಾಗಿ ಫಿಲ್ ಮಾಡಿಕೊಂಡು ಚಪಾತಿಯನ್ನು ಬಳಸ್ಕೊಳ್ಳುವಾಗ ನಾವು ಇದನ್ನು ಉದುರಿಸ್ಕೊಂಡ್ರೆ ಒಂದು ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ, ಉಳಿದಿರೋದನ್ನು ಹಾಗೆಯೇ ಎತ್ತಿಟ್ಕೋಬೋದು. ಈ ಥರ ಬಾಟ್ಲ್ ಇಲ್ಲ ಅಂತಂದರೆ ಕೂಡ ಪ್ಲಾಸ್ಟಿಕ್ ಬಾಟ್ಲಿಗೆ ಲಿಡ್ಡಲ್ಲಿ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಹೋಲ್ಸನ್ನು ಮಾಡಿಕೊಂಡ್ರೆ ಕೂಡ ಇದೇ ರೀತಿಯಾಗಿ ಬಳಸ್ಕೋಬೋದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಏನಾದರೂ ಸರಿಯಾಗಿ ಉದುರ್ತಾ ಇಲ್ಲ ಅಂದರೆ ಅದಕ್ಕೊಂದು ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಉದುರುತ್ತೆ, ಒಂದು ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ಬೇಕಾದಷ್ಟನ್ನು ಬಳಸ್ಕೋಬೋದು, ಉಳಿದಿರೋದನ್ನು ಹಾಗೆ ಎತ್ತಿಟ್ಕೊಂಡು ನೆಕ್ಸ್ಟ್ ಡೇಗೆ ಅದನ್ನೇ ಬಳಸ್ಕೋಬೋದು. ನಾನು ತೋರಿಸಿರುವಂಥ ಟಿಪ್ಗಳಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.